ಶೋಭಾ, ಇಲ್ಲೇ ಕೂತಿದ್ದಿ?
ಯಾಕೆ ಎಲ್ಲಿ ಕುತ್ಕೊಳ್ಳಂಗಿಲ್ವಾ?
ಅಯ್ಯೋ ಹಂಗಲ್ಲ, ಸಾಪು ಕೂತಿದ್ರಲ್ಲ ಯಾಕೆ ಅಂದೆ.
ಏನಿಲ್ಲ, ಸುಮ್ ಕೂತೀನಿ.
ಶೋಭಾ, ಯಾಕೆ ನಾನು ಕುಟ್ ಕೋಪ ಆಗಿದ್ದೀರಲ್ಲ? ಯಾಕೆ ನಾನು ಕುಟ್ ಮಾತಾಡೋಕೆ ಇಷ್ಟ ಇಲ್ವಾ?
ನನಗೆ ಯಾರು ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ ನೋಡಿ. ನನಗೆ ಇದೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ. ನನಗೆ ಸುಮ್ಮನೆ ನನ್ನ ನನ್ನ ಪಡ ನಾನು ಇರಕ್ಕೆ ಬಿಟ್ಬಿಡಿ.
ಶೋಭಾ, ನಾನೇನಾರು ತಪ್ಪು ಮಾಡಿದ್ದೇನಾ?
ಹೇಳೋದು ನಾನೇ ತಪ್ಪು ಮಾಡಿದ್ದೀರಿ ಅಂತ. ಯಾಕೋ ನನ್ನ ಮನ್ಸು ಸರಿಲ್ಲ. ಸುಮ್ಮನೆ ನಾನು ಮಾತಾಡ್ಸ್ಬಿಡಿ ನೀವು.
ನೋಡಿ, ಸರಿ ಆಯಿತು, ಹೊಟ್ಟೆ ಹಸಿತದೆ, ಒಂಚೂರು ಅಡುಗೆ ಮಾಡಿಕೊಡಿ.
ಅಡುಗೆ ನಂಗೆ ಮಾಡಕ್ಕೆ ಬರೋಕಿಲ್ಲ, ನನಗೆ ಆಯ್ಕಿಲ್ಲ, ನಾನು ಮಾಡಕ್ಕಿಲ್ಲ.
ಅಡುಗೆ ಮಾಡಕ್ಕೆ ಬರೋಕಿಲ್ಲ? ಬನ್ನಿ, ನಾನು ಹೇಳ್ಕೊಡ್ತೀನಿ, ನನಗೆ ಗೊತ್ತದೆ.
ನೋಡಿ, ಸುಮ್ಮನೆ ನೀವು ಅತಿಯಾಗಿ ಆಡಕ್ಕೆ ಬರಬೇಡಿ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಏನು ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿವಾ?
ಯಾಕೆ ಶೋಭಾ, ನಂದು ಏನಾರು ತಪ್ಪಾಗಿರೋ ಸಂಸ್ಬಿಡಿ.
ನೀವು ತಪ್ಪು ಮಾಡಿಲ್ಲ, ನಾನೇ ತಪ್ಪು ಮಾಡಿರೋದು. ನನ್ನ ಕಡೆಯಿಂದನೇ ತಪ್ಪಾಗಿರೋದು.
ಯಾಕೆ, ಏನು ಮಾಡಿದ್ದೀರಿ ನೀವು?
ಹಾಂ, ಎಣ್ಣಾಗುಟ್ನಲ್ಲ ಅದಕ್ಕೆ.
ಅಯ್ಯೋ, ಈಗ ನಿಮ್ಗೇನಾಯಿತು? ನಾನೇನು ಮಾಡಿದೆ?
ಏನು ಮಾಡಬೇಕು, ಏನು ಮಾಡಬೇಕು? ಅಲ್ಲ, ನಿಮ್ಮ ಮನ್ಸತ್ ಬೈತಿತ್ತಿಲ್ವಾ? ಒಂದೇ ಒಂದು ಮಾತು ಕೇಳಿದ್ರಿ ನೀವು, ನಿಮ್ಗೆ ಇಷ್ಟ ಆಯ್ತದ ಅಂತ.
ಹಾಂ, ನಿಮ್ಮ ಅವ್ವ ಅಪ್ಪ ನಿಮ್ಮ ಅಣ್ಣ ಎಲ್ಲ ಒಪ್ಕೊಂಡ್ರಲ್ಲ?
ಹ್ಞೂ, ಅವ್ರ ಜೊತೆ ಸಂಸಾರ ಮಾಡೋಗಿ ಮತ್ತೆ ನಾನು ಕೊಟ್ಟೇನು?
ಶೋಭಾ, ಅವರು ನಾವು ಒಪ್ಪಿದ್ಮೇಲೆ ಮುಗ್ದೋಯ್ತು ಅಂದಿದ್ಕೆಯ. ನಿನ್ನ ಕೇಳಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ಮನೇಲೆಲ್ಲ ಒಪ್ಕೊಂಡ್ರೆ ನಿಮಗೂ ಒಪ್ಪಿಗೆ ಇರ್ಬೋದು ಅನ್ಕೊಂಡೆ.
ಅನ್ಕೊಬಿಡ್ತೀರಿ ಅನ್ಕೊಬಿಡ್ತೀರಿ, ಎಣ್ಣಲ್ವಾ, ಹೆಂಗಾದ್ರೂ ಒಪ್ಕೋತಾಳೆ ಅಂತ ಅನ್ಕೊಬಿಡ್ತೀರಿ.
ನೋಡಿ, ಸುಮ್ಮನೆ ಹಿಂಗೆಲ್ಲ ಮಾತಾಡಬೇಡಿ ನೀವು. ನಾನು ಆ ಥರ ಹುಡುಗಲ್ಲ. ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು?
ನನಗೆ ಮಾತಾಡೋದು ನಾನು. ನನಗೆ ಇಷ್ಟ ಇಲ್ಲ, ನನಗೆ ಅಡುಗೆ ಮಾಡಕ್ಕೆ ಬರೋಕಿಲ್ಲ, ನನಗೆ ಹೋಗಿ ಮಾಡ್ಕೊ ಊಟ ಮಾಡೋಕೆ.
ಸರಿ ಬಿಡಿ, ನಾನೇ ಮಾಡ್ತೀನಿ, ಊಟ ಮಾಡೋಕ್ಕಾಯ್ತದೆ.
ಓ ಶೋಭಾ, ಓ ಬನ್ನಿ. ಏನು ಮಾಡ್ತಾಯಿದ್ದಿ? ಏನಿಲ್ಲ, ಕುಂತೀವಿ. ಆಯ್ತು ಅಡುಗೆ ಎಲ್ಲ ಸಿದ್ಧ ಒಳಗವ್ರೆ. ಯಾಕೆ ಹಿಂಗೆ ಸಪ್ಪ ಕೂತಿದೀಯೇ? ಅಲ್ಲ, ವಾಸ ಮದುವೆ ಹೆಣ್ಣು ನೀನು ಹೆಂಗಿರ್ಬೇಕು ನೀನು? ಇದೇ ಕವ ಹೆಂಗಿದ್ದಿ? ಕಡೆ ಸೀರೆ ಉಟ್ಕೊಂಡು ತಲೆ ತುಂಬ ಹೂ ಮಾಡ್ಕೊಂಡು ಎಷ್ಟು ಲಕ್ಷಣವಾಗಿರ್ಬೇಕು. ಅಯ್ಯೋ, ಅದ ಯಾಕೋ ತಲೆ ನೋಯ್ತಿತ್ತು ಅದಕ್ಕೆ. ನಗ್ನಗಿತ ಇರು. ಮದುವೆ ಹೆಣ್ಣು, ವಾಸ ಮದುವೆ ಹೆಣ್ಣು ಹೆಂಗಿರ್ಬೇಕು? ಅವ್ವ, ಪಾಪ ಸಿದ್ಧ ಭಾಳ ಒಳ್ಳೆಯವನು ಕಣವ. ಸುಮ್ಮನೆ ನೀನು ಅವನನ್ನು ನೋವು ಮಾಡಕ್ಕೆ ಹೋಗ್ಬೇಡ. ಪಾಪ ತಂದೆ ತಾಯಿ ಇಲ್ದ ಇದ, ಅಚ್ಚುಕಟ್ಟಾಗಿ ನೋಡ್ಕೊ. ನಾನೇ ನೋವು ಮಾಡಿದನು, ಚೆನ್ನಾಗಿ ನೋಡ್ಕೊತೇವನಿಲ್ಲ. ನಾನೇನಾದ್ರು ಮಾತಾಡಿದನ ಕೇಳಿಬೇಕಾರೆ ಅವ್ರನ್ನೇ ಅಡಿ ಹೇಳೋದ್ನ ಬಂದು ಮಾತಾಡ್ತಾ ಇಲ್ಲ ಅಂತ. ಅಯ್ಯೋ, ಇದಕ್ಕೆ ಹಿಂಗೆ ಮಾತಾಡಿ, ಅದಕ್ಕೆ ಕೊಂಚ ಅಡಿ ಹೇಳೋನು. ಈ ಮಾತಾಡ್ತಾ ಇಲ್ವಾ ಹಂಗಾರೆ? ಹಂಗೇನಿಲ್ಲ, ಮಾತಾಡ್ತೀವಲ್ಲ. ಮತ್ತೆ ನೀನೇ ನಾನು ಮಾತಾಡ್ತೀಯಲ್ಲವ? ಮಾತಾಡ್ತಾನೆ ಅಂತೀಯೇ, ಚಾಡಿ ಹೇಳೋದ್ರ ಅಂತೀಯೇ ಅಂತೆ. ಹುಡುಗ ಅಲ್ಲ ಕಣವ ಅದು, ಭಾಳ ಒಳ್ಳೆಯದ ನೋಡು. ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ತಿನ್ಕೊಂಡು ಭಾಳ ಕಷ್ಟದಲ್ಲಿ ಬೆಳ್ದವನೆ ಕಣ್ ಮಗ. ಚೆನ್ನಾಗಿ ನೋಡ್ಕೊ. ಅಯ್ಯ, ಎಲ್ಲ ನಾನು ನೋಡ್ಕೊಳ್ಳೋದು, ಇನ್ಯಾರು ನೋಡ್ಕೊಂಡ್ರು ಇದೇನು ಅದನ್ನೇ ಒತ್ತಿ ಒತ್ತಿ ಹೇಳ್ತೀರಲ್ಲ ನೀವು. ಆಯ್ತು ಆಯ್ತು, ಈ ನಿನಗೂ ಬೇಜಾರು ಇರ್ತದೆ, ನನಗೂ ಅರ್ಥ ಆಯ್ತದೆ. ಹ್ಞೂ ಆಯ್ತು, ಸುಮ್ಕಿರು. ಸಿದ್ಧ, ಸಿದ್ಧ.
ಶಿವಮಕ್ಕ.
ಏನು ಮಾಡ್ತಾ ಇದೀಯಪ್ಪ?
ಒಳಗೆ ಮಲಗಿದ್ಯಾಕ?
ಸರಿ, ಊಟ ಏನು ಅಡುಗೆ ಮಾಡಿದವ? ಹಾಂ ಅಂತೀಯ, ಏನು ಅಡುಗೆ ಮಾಡಿದೆ?
ಅದು ಬೇಳೆ ಸಾರು ಮಾಡಿದ್ಲು, ಅನ್ನ ಹಿಟ್ಟು ಎಲ್ಲ ಮಾಡಿದ್ಲು. ಶಿವಮಕ್ಕ, ಬನ್ನಿ ಊಟ ಮಾಡಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ, ಯಾವ ಊಟನೂ ಬೇಡ, ಏನು ಬೇಡ. ನೋಡ್ಕೊ ಬರೋದ, ಏನು ಮಾಡ್ತಾ ಇದ್ದಾಳು, ಒಬ್ಳೆ ಇರ್ತಾಳೆ ಮನೆ ತಗೋ ಅನ್ಕೊಂಡು ಬಂದೆ. ನೀನಿದೆಯಲ್ಲ ಇನ್ನೇನು. ಚೆನ್ನಾಗಿರಿ, ಬನ್ನಿ ಮಾಡಿಕೆ. ಇಲ್ಲಕ್ಕ ತಗೋವೆ, ಹೋಯ್ತೀನಿ, ಕೆಲಸ ಅದೇ ಹೊಲ್ ತಗೋಬೇಕು. ಹ್ಞೂ ಸರಿ ಆಯಿತು. ಅದಕ್ಕೆ ಮಗ, ಅದಕ್ಕೆ ಸಪ್ಕಿದಳು, ನೀನು ಸಪ್ಕಿದ್ದಿ?
ಅಯ್ಯೋ ಏನೂ ಇಲ್ಲ, ನಾನೇ ಸಪ್ಕಿರನೇ ಚೆನ್ನಾಗಿವ್ನಿ ಅಲ್ಲ.
ಚೆನ್ನಾಗಿ ನೋಡ್ಕೊತಾಳ್ತಾನೆ?
ಹ್ಞೂ ಹ್ಞೂ, ಚೆನ್ನಾಗಿ ನೋಡ್ಕೊತಾಳೆ.
ಅಡುಗೆನ ಮಾಡಿಕ್ಕಳಪ್ಪ.
ಹ್ಞೂ ಶಿವಮಕ್ಕ, ಹ್ಞೂ ಚೆನ್ನಾಗಿ ಮಾಡ್ತಾಳೆ. ಹಿಟ್ಟು ಅನ್ನ ಸಾರು ಎಲ್ಲನೂ ಬೇಕಾದಂಗೆ ಮಾಡ್ತಾಳೆ, ಏನಿಲ್ಲ.
ಯಾಕೋ ನಿನ್ನ ಮಕ್ತಲೂ ಕಳೆವಿಲ್ಲ, ಅವಳ ಮಕ್ತಲೂ ಕಳೆವಿಲ್ಲ, ಯಾಕೊಂಥರ ಇದ್ದೀರಲ್ಲ?
ಏನಿಲ್ಲ, ಚೆನ್ನಾಗಿವೆಯಲ್ಲ.
ಸೀದಾ ನೀನು ಬೇಜಾರು ಮಾಡ್ಕೋಬೇಡ. ಯಾಕೆಂದರೆ ಅವಳನ್ನು ಅರ್ಥ ಮಾಡ್ಕೋಬೇಕಲ್ವಪ್ಪ. ಈಗ ಬೇರೆ ಕಡೆ ಮದುವೆ ಆಗಿತ್ತು, ಈಗ ಅದಕ್ಕೆ ತಿರ್ಗಾ ನಿನ್ನ ಮದುವೆ ಆಗೋಳೆ, ಅದೆಲ್ಲ ಮುನ್ಸಲಿ ಒಂಥರ ನೋವು ಇದ್ದೇ ಇರ್ತದೆ. ನೀನು ಬೇಜಾರು ಮಾಡ್ಕೋಬೇಡ. ಒಂಚೂರು ಸಪ್ಕಿದ್ರು ನೀನೇ ಸಮಾಧಾನ ಹೇಳ್ಕೊಂಡು ಧೈರ್ಯ ಹೇಳ್ಕೊಂಡು ಚೆನ್ನಾಗಿ ನಗ್ನಗಿತ್ತ ಇರಪ್ಪ, ಆಯಿತಾ?
ಅಯ್ಯೋ ಹಂಗೇನಿಲ್ಲ ಕನ್ಸಿ ಮಗ, ಚೆನ್ನಾಗೇ ಅವಳೆ, ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಇಕ್ತಾಳೆ, ಉಣ್ತೀವಿ, ಚೆನ್ನಾಗಿ ಕಂದ್ಬಿಡಿ.
ಅದಕ್ಕೆ ನೋಡ್ಕೊಂಡು ಹೋಗೋಕ್ಕೆ ಅಂತ ಬಂದೆ ಕಣಪ್ಪ. ನಮ್ಮ ಅಳಿ ಮೈನ್ ಕೈಲಿ ಅವ್ರ ಅಣ್ಣ ಹೇಳ್ ಕಳ್ಸಿತ್ತು, ಹೆಂಗಿದ್ದಳು ಏನು ಹೋಗಿ ನೋಡ್ಕೊ ಬರಕ್ಕೆ ಹೇಳಿ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಅಳಿ ಮೈ ನೆನೆ ಬಂತು, ನೆನೆ ಸಂಜೆ ಬಂದಿತ್ತು, ಅದಕ್ಕೆ ಬಂದೆ ಕಣ್ಮಗ. ಚೆನ್ನಾಗಿರಿ ನಿಮ್ದು ಅಮ್ಮಾಯಿ ಕಣಪ್ಪ. ಆಮೇಲೆ ನಾವು ತೋರಾಕಿರೋದು ಹಂಗೆ ಹಿಂಗೆ ಅಂತ ಒಂದು ಮಾತು ಅನ್ಸ್ಬೇಡ ನಮ್ಮ ಅಳಿ ಮೈನ್ ಕೈಲಿ.
ಶಿವಮಕ್ಕ ಅದೇ ಹಂಗೆ ಅನ್ಕೊಂಡಿರಿ, ನನಗೊಂದು ಒಳ್ಳೇದಾಗಲಿ ಅಂತ ತಾನೇ. ತಾಯಿ ತಂದೆ ತಾಯಿ ಇಲ್ದ ತಬ್ಲಿ ನಾನು ಹೆಂಗೋ ನನಗೆ ನೋಡಿ ಮದುವೆ ಮಾಡಿದ್ರಲ್ಲ, ನನಗೆ ಅಷ್ಟೇ ಸಂತೋಷ. ನೀವೇನು ಬೇಜಾರು ಮಾಡ್ಕೋಬೇಡಿ, ಏನಿದ್ರು ನಾನು ಸರಿ ಮಾಡ್ಕೊತೀನಿ, ಆಯಿತಾ?
ಅದಕ್ಕೆ ಬಂದೆ ಕಣಪ್ಪ.
ಬನ್ನಿ ಒಳಿಕೆ.
ಇಲ್ಲಕ್ಕ ಸುಮ್ಕಿರುವ ಅಲ್ಲಿ ತಗೋಬೇಕು, ಇಲ್ಲಾಂದ್ರೆ ಕೂತ್ಕೊಳ್ಳೋಣ ಕಣಪ್ಪ.
ಸರಿ ಶಿವಮಕ್ಕ ಆಯಿತು. ಶೋಭಾ ಬಾ ಊಟ ಮಾಡು.
ನಂಗೆ ಈಗಲೇ ಬೇಡ.
ಶೋಭಾ ಎದ್ದು ಬಾ ನೀನು, ಬಾ ಊಟ ಮಾಡು ಬಾ.
ಬೇಡ ಅಂತ ಹೇಳ್ತೇನೆ ನಿಮಗೆ, ನಂಗೆ ಬೇಡ ಅಂದ್ಮೇಲೆ ಬೇಡ.
ಯಾಕೆ ಶೋಭಾ ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ನೋಡು ತಪ್ಪಾಯಿತು, ನೀನು ಕೇಳಬೇಕಾಗಿತ್ತು ನಾನು ಒಂದು ಮಾತಾ, ಇಷ್ಟವೇ ಹಂಗೆ ಅಂದ್ಬಿಟ್ಟು ಕೇಳಲಿಲ್ಲ, ನಾನು ಸಂಸ್ಬಿಡು ನೀನು, ಆಯಿತಾ? ಇನ್ನು ಏನು ಮಾಡ್ಬೇಕು ಹೇಳು, ಮಾಡ್ತೀನಿ.
ಸರಿ, ನಾನು ಏನು ಮಾಡು ಅಂದೆ ನಿಮಗೆ, ಸುಮ್ಮನೆ ಹೋಗು.
ಅಲ್ಲ ಮಕ್ಕಕ್ಕೆ ಮಗ ಕೊಟ್ಟು ಮಾತಾಡೋಕ್ಕೆ ಬರೋ ಶೋಭಾ, ನಾನು ಏನು ಮಾಡಿದನು? ನಾನು ಕೇಳೋಂಥ ಪರಿಸ್ಥಿತಿ ಇದ್ನ ಅವತ್ತು. ನಿಮ್ಮ ಅಣ್ಣವರೆಲ್ಲ ಹೇಳಿದ್ರು ತಾನೆ, ನಾವು ಒಪ್ಕೊಂಡ್ರೆ ಸಾಕು, ನನ್ನ ತಂಗಿನೂ ಒಪ್ತಂಗೆ ಅಂತ ಅಂದ್ರು ತಾನೆ. ಬೇಕು ಕೇಳು ನಿಮ್ಮ ಅವ್ವನ್ನೇ ನಿಮ್ಮ ಅಪ್ಪನ್ನೇ ಕೇಳಬೇಕಾದ್ರೆ ನಾನು ಹುಡುಗಿ ಕರೆದು ಕೇಳಿ ಅಂದಿದ್ದಕ್ಕೆ ಎಲ್ಲ ಒಪ್ಕೊಂಡಿವಿ ಅಂತ ಅಂದರು.
ಈಗ ಸಾವಿರ ಹೇಳಿರ್ತೀನಿ ನೀನು, ನಾನು ಕೇಳಬೇಕಾಗಿತ್ತು ನೀನು. ಅವನು ಮದುವೆ ಆಯ್ತಿದ್ರು, ನನ್ನ ಮದುವೆ ಆಯ್ತಿದ್ರು.
ಈಗ ಆಯಿತು ಬಿಡು, ಆಗಿದ್ದಾಯ್ತು ಹೋಗಿದ್ದಾಯ್ತು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ನಮ್ಮ ಸಂಸಾರ ಮಾಡ್ಕೊಳಕಾಯ್ತದ? ಬಾ ಎದ್ದೆ ಊಟ ಮಾಡು ಬಾ.
ಯಾವ ಊಟನೂ ಬೇಡ, ಏನು ಬೇಡ. ನಾನು ಹೊಟ್ಟೆ ಹೆಸರು ನಾನು ಉಣ್ತೀನಿ, ನೀವು ನನ್ನ ಬಲವಂತ ಮಾಡೋದು ಬೇಡ. ನಿಮ್ಮ ಹೊಟ್ಟೆ ನೀವು ತುಂಬಿಸ್ಕೊಳ್ಳೋದು ಕಲೀರಿ.
ಸರಿ ಆಯಿತು ಹೋಗು, ನನಗೂ ಊಟ ಬೇಡ, ಹೊಲ್ತಕ್ಕೆ ಹೋಯ್ತೀನಿ ನಾನು.
ಓಹೋ, ಯಾಕೆ ನನ್ನಿಂದ ಅನ್ಲಿ ಅಂತ ಪರವಾಗಿಲ್ಲ, ನೀವು ಸುಮಾರಾಗಿ ಇದ್ದೀರಿ.
ಬೇಡ ಬಿಡು, ನಿನಗೆ ಬೇಡದೊಂದು ನನಗೇಕೆ? ನಿನಗೆ ಬೇಡ ಅಂದಿದ್ದು ನನಗೆ ಕವ, ಬೇಡ ಬಿಡು.
ನೋಡಿ, ಇವೆಲ್ಲ ಅವತಾರಗಳು ಬೇಡ ಅಂತವು. ನಿಮ್ಮ ಹೊಟ್ಟೆ ಬೇರೆ, ನನ್ನ ಹೊಟ್ಟೆ ಬೇರೆ. ನನ್ನ ಹೊಟ್ಟೆ ಹೆಸ್ರು ನಾನು ಉಣ್ತೀನಿ, ನಿಮ್ಮ ಹೊಟ್ಟೆ ಹೆಸ್ರು ನೀವು ಉಣ್ಣೋದು ಕಲೀರಿ. ಇವೆಲ್ಲ ಯಾಕೆ?
ನೋಡು, ನೀನು ಬೇರೆ ನಾನು ಬೇರೆ ಅಂತ ವಿಂಗಡ್ಸಕ್ಕೆ ಬರೋಕಿಲ್ಲ ನನಗೆ, ಆಯಿತಾ? ನಾನು ಊಟ ಮಾಡ್ಕೊಂಡು ನಿನ್ನ ಹಸ್ಕೊಂಡು ಮನ್ಸಂತ ಹೇಳಿ ನಾನಲ್ಲ, ಆಯಿತಾ? ಅಂತ ಕಲ್ರುದೇನು ನನಗಿಲ್ಲ. ನಿನಗೂ ಬೇಡ ಅಂದಮೇಲೆ ನನಗೂ ಬೇಡ ಬಿಡು, ಅಡುಗೆ ಮಾಡೀನಿ. ನೀನು ಯಾವಾಗ ಊಟ ಮಾಡ್ತೀಯೋ ಆಗಲೇ ನಾನು ಊಟ ಮಾಡೋದು. ಹೋಯ್ತೀನಿ ನಾನು ಹೊಲ್ತಕ್ಕೆ.
ಅಯ್ಯೋ ಥು, ಊಟನೇ ಉಂಡಂಗೆ ಹೋದ್ನಲ್ಲ ಇವನು. ಓಹೋ, ಏನು ಮಾಡ್ತಿದೀವ ಹೊಸ ಮದುವೆ ಹೆಣ್ಣು? ಕಾಳಮ್ಮ ಬಮ್ಮ ಬನ್ನಿ ಕೂತ್ಕೊಳ್ಳಿ. ಏನವ ಹಿಂಗ ಮಗ ಮಗ ಅಂತ ಕೂತದಲ್ಲ, ಏನು ಅಡುಗೆ ಮಾಡಿದವ? ಅಯ್ಯೋ, ಏನು ನಾನೇನು ಮಾಡಿದ್ದಿಲ್ಲ, ಅವರೇ ಮಾಡಿದ್ದು. ಪರ್ವ ಇಲ್ವಲ್ಲ, ಸುಮಾರಾಗಿ ಅದಕ್ಕೆ ತಕ ಬಂದಿದೀಯೇ. ಅವರೇ ಮಾಡಿದ್ರು, ನನ್ನ ತಲೆನೋವು ಬಂದಿದೆ ಅದಕ್ಕೆ. ಹಂಗೆ ಬುದ್ಧಿ ಕಲ್ಸೋ ನನ್ನ ಮಗನಿಗೆ. ಸಾಮಾನ್ಯ ಜನ ಅನ್ಕೋಬೇಡ, ಸಾಮಾನ್ಯ ಜನ ಅನ್ಕೋಬೇಡ ಕಣವ, ಮನಾಳ್ ನನ್ನ ಮಗ. ಅಯ್ಯೋ, ಹಂಗೇನು ಅನ್ಸಕ್ಕಿಲ್ಲ ಕಾಳಮ್ಮ, ಪಾಪ ಒಳ್ಳೆಯವರಯ್ಯ. ನಾನು ಊಟ ಮಾಡ್ದೆ ಹೊತ್ತಿಗೆ ಹಂಗೆ ಹೋದ್ರು ಈಗ. ಅಯ್ಯೋ, ದಡ್ಡ ಮುದೇವಿ ಅನ್ನೋದು ಅದಕ್ಕೆ ನಿನ್ನ. ಅಲ್ಲ, ಬುದ್ಧಿಲು ನಿನಗೆ. ಅವನು ಅಲ್ಲಿ ಶಿವಮ್ಮನ ಮನೆ ಉಂಟಾನೆ. ಹಾಂ, ಶಿವಮ್ಮನ ಮನೆ ಅಲ್ಲೇ ಊಟ ಮಾಡೋರು. ಯಾಕೆಂದ್ರೆ ಮಗಳು ಹೇಳಿರ್ತಾಳೆ ಕಣವ, ಮಗಳು ಹೇಳಿರ್ತಾಳೆ, ಅವ್ನು ಬಂದಾಗ ಊಟಕ್ಕೆ ಇಕ್ಬೇಕು ನೀನು ಅಂತ. ಹಾಂ, ಇಕ್ತಾಳೆ. ಸರಿ, ಅವರೇ ಕೇಳೋರು. ಅಯ್ಯೋ, ದಡ್ಡ ಮುದೇವಿಕಂತ ಹೋಗು, ನಿನ್ಗೆ ಅದೇ ಗೊತ್ತಿರೋದು ಕಣ. ಹಂಗಲ್ಲ ಕಣವ, ನಿಂಗೆ ವಿಷಯ ಗೊತ್ತಿಲ್ವಾ?
ಏನು ಏನು ವಿಷಯ? ಅಯ್ಯೋ, ಏನಂತ ಹೇಳನವ? ಅಯ್ಯೋ, ಯಾರು ಕೇಳಿಸ್ಕೊಂಡ್ರೆ ಇದ್ರಕ್ಕೆ ಕಣ್ಣವ. ನನಗೆ ಒಬ್ರು ಸುದ್ದಿ ಮಾತಾಡಕ್ಕೆ, ಒಬ್ರು ಆದಿಗೆ ಹೋಯ್ಕಿಲ್ಲ ತಾಯಿ, ಇಷ್ಟ ಆಯ್ಕಿಲ್ಲ ನನಗೆ ಮಾತಾಡಕ್ಕೆ. ಶಿವಮ್ಮನ ಮಕ್ಕಳ ಇವ್ನು ಮಾಡ್ಕೊಂಡವನೇ. ಹಾಂ, ಏನು ಹೇಳ್ತಿದ್ದೀರಿ ನೀವು? ನಾವ್ಯಾಕವ ಸುಳ್ಳು ಹೇಳವ? ದೇವ್ರನಿಗೂ ಅತ್ಕೆಯ ಅನುಕೂಲ ಆಗಲಿ ಅಂತ ತೋರಾಕಿರೋದು ಅವಳು. ನಿನ್ ದಡ್ಡಿ, ನಿನ್ಗೆ ಏನು ಗೊತ್ತಾಕಿಲ್ಲ ಅಂತ. ಈ ಬುದ್ಧಿ ಬೇರೆ ಕಲ್ತಿದಾರ ಈಗ. ಹಂಗಾರೆ ಅಲ್ಲಿ ಊಟ ಮಾಡ್ತಾರೆ. ಹ್ಞೂ, ನಾನೇ ಸುಳ್ಳು ಹೇಳನೆ? ಕಂಡಿರೋದೇ ಹೇಳ್ತಿರೋದು. ಇಲ್ಲ ಅಂದ್ರೆ ಅವಳು ಅಶ್ರಮ ತಕೊಂಡು ನಿನ್ಗೆ ಯಾಕೆ ಮದುವೆ ಮಾಡಿಸ್ತಿದ್ಲು? ಮತ್ತೆ ಜಯಲಕ್ಷ್ಮಿ ಅವರ ಗಂಡ ತಂದು ತೋರಾಕಿದ್ದು. ಅಯ್ಯೋ, ಅವನು ದಡ್ಡ ಮುದೇವಿ, ಅವನು ನಿನಗಿಂತ ಹೆಚ್ಚು. ಆ ಮುಂಡೆ ಮಗನಿಗೆ ಎಷ್ಟು ಹೇಳ್ದೆ ಗೊತ್ತಾ? ಹೋಗ್ಬಿಟ್ಟು ನಾನು ಹೇಳ್ಬಿಟ್ಟೆ ಬಂದೆ ಖುದ್ದಾಗಿ. ಅಯ್ಯೋ, ಸರಿಲ್ಲ ಹುಡುಗಿ ಅಂದ್ರೆ ಒಪ್ನಿಲ್ಲ ಅವ್ನು ನನ್ನ ಮಾತಾ. ನಾನು ಕೂಡ ಜಗಳ ಬಿದ್ಬಿಟ್ರು ಅವನು ಮಗನುವೇ. ಹಂಗೆ ಭಾಳ ಇದು ಹೋಯ್ತಾ ಬತ್ತಾ ಅವನೇ ಕಣವ ನಿನ್ ಗಂಡ. ಅವಳ ಅವ್ರ ಮನೆಗೆಲ್ಲ ಹೋಗಿರೋದು ಬಂದಿರೋದು ಎಲ್ಲ ಗೊತ್ತು, ಅಲ್ಲೇ ನೋಡ್ಕೊಂಡಿರೋದು. ಬಂದವನ್ನೆಯ ಅಲ್ಲೇ ಜಯಲಕ್ಷ್ಮಿ ಗಂಡ ನೋಡಿ ಆಮೇಲೆ ನಿಮ್ಮ ಅಣ್ಣನ್ಗೆ ಹೇಳಿ ಮದುವೆ ಮಾಡ್ಸಿರೋದು. ಅವ್ರ ಮನೆಗೆ ಹೋಯ್ತಾ ಬರ್ತಾ ಇರ್ತಾನಲ್ಲ. ಇಂಥ ಬುದ್ಧಿ ಎಲ್ಲ ಕಲ್ತಿದಾರ. ಅಯ್ಯೋ, ನನ್ನ ತಲೆ ಮೇಲೆ ನಮ್ಮ ಅಣ್ಣ ಚಪ್ಪಲಿ ಕಲೆ ಅಲ್ಬಿಟ್ಟ. ಅಯ್ಯೋ, ಅದನ್ನೇ ಹೇಳಕ್ಕೆ ಅಂತ ಬಂದೆ ಕಣವ. ನಮ್ಮ ದೊಡ್ಡ ಮುಂಡೆ ಹೇಳ್ಕೊಡಕ್ ಬಿಡ್ನಿಲ್ಲ. ಅಲ್ಲ, ನನಗಾರ ಒಂದು ಮಾತು ಹೇಳ್ಬೇಕಲ್ವ ಕಳಮ್ಮ ನೀನು? ಅಯ್ಯೋ ತಾಯಿ, ನನ್ನ ಮೊದಲು ನನ್ನ ಮಾತು ಸರಿಲ್ಲ ಅಂತ ಜನಗಳೆಲ್ಲ ಮಾತಾಡ್ತಾರೆ. ಅದಕ್ಕೆ ನಾನು ಒಂದನ್ನೋದು ನೀನು ಒಂದು ಮಾಡ್ಕೊಳ್ಳೋದು, ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಮಾತಾಡ್ಲಿಲ್ಲ ಕಣವ. ಯಾರು ಕೊಟ್ಟು ಮಾತಾಡಕ್ ಬಿಡ್ಬೇಡ. ಅವನ್ನ ಹೆಂಗಿರ್ತದಲ್ಲ ಇಟ್ಕೋಬೇಕು ಗೊತ್ತಾ? ಒಂದು ಕೆಲಸ ಮಾಡ್ಬೇಡ, ನಡಿಪತ್ತ ಅವ್ನ ಕಲೆ ಮಾಡ್ಸು ಹೇಳ್ತೀನಿ. ಸಾಮಾನ್ಯದ ಅನ್ಕೋಬೇಡ, ಮಳ್ಳಂಗ ಆಡ್ತಾನೆ ಅಂತ. ಈಗ ಹಂಗ ಅಂದ್ಬಿಟ್ಟು ಹೋಗೋಣ. ಶಿವಮ್ಮನ ಮನೆ ಉಂಡುಟೆ ಅವ್ನು ಅಲ್ತಕ್ ಹೋಗೋದು, ಸುಮ್ಮನೆ ಹಸ್ಕೋದಾನ. ಅವಳು ಬಂದಿದ್ಲ ಇಲ್ಲಿಗೆ? ಹ್ಞೂ, ಈಗ ತಾನೇ ಬಂದಿತ್ತವ. ಅಮ್ಮನೆ ಊಟ ಕರೆಕ್ಟ್ ಬಂದಿರೋದು. ಮೆತ್ತಗೆ ಸಿಗ್ನಲ್ ಕೊಟ್ಟಿರ್ತಾಳೆ. ಇವನು ಹೋಗಿರ್ತಾನಲ್ಲ ಊಟ ಉಣಕ್ಕೆ. ಮಗಳ ಕಡೆಯಿಂದ ಆರ್ಡರ್ ಆಗದೆ ಕಣವ, ಬಂದಾಗೆಲ್ಲ ಊಟ ಹಾಕ್ಬೇಕು ಅಂತ. ಯಾವ್ಯಾವ ಥರ ಆಟ ಆಡ್ತಾರೆ ಗೊತ್ತವ್ರು. ನೋಡಮ್ಮ, ನನ್ನ ಮಣ್ಣ ನನ್ನ ಭಾಳ ಹಾಳು ಮಾಡ್ಬಿಟ್ನಲ್ಲಮ್ಮ. ನಿಜಕ್ಕೂ ನಾನು ಈಗ ಅಡುಗೆ ಗಿಡಿಗೆ ಮಾಡ್ಬಿಟ್ಟು ಊಟ ಉಂಡಂಗೆ ಹೋದ್ನಲ್ಲ ಅಂತ ಹೊಟ್ಟೆ ಉರ್ಕತಾ ಇದೆ ಕಣಮ್ಮ ನಾನು. ನೋಡಮ್ಮ, ಈ ಬುದ್ಧಿ ಕಲ್ತವನಲ್ಲ ಇವನು ಅನ್ಯಕ ನನ್ನ ಮಗ. ಅವನು ಆಡೋದು ನೋಡ್ರೆ ನಿಜಕ್ಕೂ ಒಳ್ಳೆನೇ ಅನ್ಕೊಬಿಟ್ಟಿದೆ ನಾನು. ಈಗ ಅರ್ಥ ಆಯ್ತದ ನೀನು ಹೇಳದ್ಮೇಲೆ ನನಗೆ. ಹೊಸಿ ಬೇಜಾರಾಯ್ತಿಲ್ಲ ನನಗೆ. ಅಯ್ಯೋ, ಅವ್ನ ನಾಟಕಕ್ಕೆಲ್ಲ ಬಲಿ ಆಗ್ಬೇಡ ನೀನು, ದಡ್ಡಿ ಆಗ್ಬೇಡ. ನಾನು ಹೇಳ್ದಂಗೆ ಕೇಳು ನೀನು, ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಇವನ್ನ ಅಲ್ಲಿ ಇಲ್ಲಿ ಬಿಡ್ಬೇಡ ನೀನು. ಬಿಗಿಯಾಗಿ ಹಿಡ್ದು ಇಟ್ಕೊಂಡ್ರೆ ಇಟ್ಕೊಂಡಂಗೆ ನೀನು. ಇಲ್ಲ ಅಂದರೆ ಅವ್ನ ಇಷ್ಟಕ್ಕೆ ಬಿಟ್ರೆ ಅವ್ನ ಇಷ್ಟ ಹೆಂಗೆ ಬತ್ತು ಹಂಗೆ ಮಾಡೋದು. ಈ ಕಾಳಮ್ಮ ಏನಂದ್ಲು ಅನ್ನು, ಆಮೇಲೆ ಈ ವಿಷಯ ಹಿಂಗೆ ಹೇಳಿದ್ಲು ಅಂದ್ಬಿಟ್ಟು ಯಾರು ಕೊಟ್ಟಾರ ಹೇಳ್ಬಿಟ್ಟು ಕಣವ. ಆಮೇಲೆ ಸುಮ್ಮನೆ ಬಿಟ್ಟು ಅನ್ಸಿದ್ದ ನನ್ನ. ನಾನು ಯಾಕೆ ಹೇಳೋನೆ ಪಾಪ? ಈ ಊರಲ್ಲಿ ನೀವು ಕಂಡ್ರೆ ನನಗೆ ಇಷ್ಟ, ಇನ್ನು ಯಾರು ಇಷ್ಟ ಇಲ್ಲ ನನಗೆ. ಸುಮ್ಮನಿರ್ ಮಗಳೇ. ನೋಡ್ ಮಗಳೇ, ನೀನು ತಲೆಗೆಡ್ಸ್ಕೊಬೇಡ. ನಾನು ಇವ್ನಿ, ನಿಮ್ಮ ಕಾಳವ ಅವಳೆ ನಿನ್ನ ಜೊತೆಲಿ. ನಿನ್ ತಲೆಗೆಡ್ಸ್ಕೊಬೇಡ ನೀನು, ಧೈರ್ಯವಾಗಿರೋ. ನಾನು ಇವ್ನಿ. ಹೆಂಗೋ ಅಷ್ಟೇ ಹೇಳ್ತಿರಲ್ಲ, ಅಷ್ಟೇ ಸಾಕು. ಒಡ ಹುಟ್ಟ ಅಣ್ಣನ್ಗೂ ಅವ ಹುಡ್ತಪ್ಪನ್ಗೂ ನನ್ನ ಮೇಲೆ ಕರುಣೆ ಐತಿತ್ತಿಲ್ಲ. ಹೆಂಗೋ ನೀ ಏನಾರು ಇಷ್ಟ ಆಸೆಗಿದೆಯಲ್ಲ ಬಿಡಮ್ಮ. ನೀನು ತಲೆಗೆಡ್ಸ್ಕೊಬೇಡ, ನಾನು ಇವ್ನಿ, ಆಯ್ತಾ? ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ ನೀನು. ಹ್ಞೂ, ಸರಿ ಆಯ್ತಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.